ಹಾಕಿರಪ್ಪ ಹಾಕ್ರ
ರಾಜು ಹಾಕ್ರಪ್ಪ ಹಾಕ್ರಪ್ಪ
ಈ ಕಡೆ ನೋಡಿ ಈ ಕಡೆಗೆ
ಬಾರಗೊಪ್ಪೆ
ಯಾರ ಮಾಡಿ ಕಾಣ್ತೇವಲ್ಲ
ಏ ಎಲ್ಲ ರಾಜ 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 ಇಲ್ಲ
ಬಂದೆ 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 ಒಂದು ನಿಮಿಷ ಹಣ ಬಂದೆ
ಏ ಮ- ಮಂಜ ಮಂಜ ತೆಗಿ.
ಜೀವಶಣ್ಣ ಬಂದೆ
ಏ ನನ್ನ ಸರಿಯಾಗಿ ಬರಕಲ್ಲ.
ಹಾ ಇಲ್ಲ ನೋಡ್ರಿ.
ಮಗನ ಏಯ್, ಅವ ಪುಟ್ಟ ನಮ್ಮನ್ನ ಮಗನ
ಅಣ್ಣ ಒಂಚೂರು ಜಯಕಾರ ಕಣ.
ದೇವರು ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಜೈ ಶ್ರೀ ಗುರು. ಭಗವಂತ ಚೆನ್ನಾಗಿ.
ಜೈ ಶ್ರೀ ಗುರುದೇವ್. ರಾಷ್ಟ್ರಕವಿ ವಿಶ್ವಮಾನವ ಕುವೆಂಪುರವರ ಪಾದಾರವಿಂದಕ್ಕೆ ವಂದಿಸುತ್ತಾ ನವೋದಯ ವಿದ್ಯಾಸಂಘದ ಶಿಕ್ಷಣ ದಿಗ್ಗಜರುಗಳಾದಂಥ ನರ್ಸಣ್ಣವರು, ಅಂಕಂ ಸಂಜೀವ್ ಶೆಟ್ಟರು, ಶ್ರೀನಿವಾಸ ಅಯ್ಯಂಗಾರ್ರವರು, ರಾಮಚಂದ್ರ ರಾಯರ ಪಾದಕ್ಕೆ ವಂದಿಸುತ್ತಾ ನಮ್ಮ ನವೋದಯ ವಿದ್ಯಾಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ನಮ್ಮ ಗೌರವಾನ್ವಿತ ನವೋದಯ ಸಂಘದ ಎಲ್ಲ ಮತದಾರ ಬಂಧುಗಳು ನನ್ನನ್ನು ಅತ್ಯದ್ ಅತ್ಯದ್ಭುತ ಅಭೂತಪೂರ್ವವಾದ ಜಯಗಳಿಸಲು ಸಹಕಾರಿಯಾದಂಥ ನಿಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು. ಮತ್ತು ಯಾವುದೇ ನನ್ನ ಹಿತಶತ್ರುಗಳು ತಮ್ಮ ಪತ್ರಿಕೆಗಳಲ್ಲಿ ನನ್ನ ಬಗ್ಗೆ ನೆಗೆಟಿವ್ ಆಗಿ, ಅಂದರೆ ಅವಹೇಳನಕಾರಿಯಾಗಿ ನಾನು ಮಾತಾಡದೆ ಹೋದರೂ ಅದನ್ನು ಬಿಂಬಿಸಿ ನನ್ನನ್ನು ಆ, ಸೋಲಿಸಲು ಪ್ರಯತ್ನ ಪಟ್ಟರು ಅದನ್ನು ಕಿವಿಗೊಡದೆ ನನ್ನ ಎಲ್ಲ ಗೌರವಾನ್ವಿತ ನವೋದಯ ಸಂಘದ ಮತದಾರ ಬಂಧುಗಳು ನನಗೆ ಮತ ಕೊಟ್ಟು ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದೀರಿ. ನಾನು ನಾನು ನಿಮ್ಮ ನಿರೀಕ್ಷೆಗೆ ಹುಸಿ ತರದೆ ನಾನೇ ನನ್ನ ನವೋದಯ ಸಂಘದ ಅಭಿವೃದ್ಧಿಗೆ ಹ್ಮ್, ಸಹಕರಿಸ್ತೀನಿ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.